ಅನಧಿಕೃತ ಶಾಲೆಗಳ ಬಗ್ಗೆ ಶಿಕ್ಷಣ ಇಲಾಖೆ ಕ್ರಮ ವಹಿಸಿ ವಿದ್ಯಾರ್ಥಿಗಳ ಭವಿಷ್ಯ ಕಾಪಾಡುವಂತೆ ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಪ್ರದೀಪ್ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಕ್ಕೂಟ ರಾಮನಗರ ಜಿಲ್ಲಾ ವತಿಯಿಂದ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಅನಧಿಕೃತವಾಗಿ ನಡೀತಿರುವಂತಹ ಒಂದು ಶಾಲೆಗಳ ಬಗ್ಗೆ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಒಂದು ಗಮನಕ್ಕೆ ಬಹಳಷ್ಟು ಬಾರಿ ತಂದಿರ್ತವೆ. ಅದಲ್ಲದೆ ಲಿಖಿತವಾಗಲೂ ಕೂಡ ಹಲವಾರು ವರ್ಷಗಳಿಂದ, ದಶಕಗಳಿಂದಲೂ ಕೂಡ ಲಿಖಿತವಾದಂತಹ ಒಂದು ದೂರನ್ನು ಕೂಡ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ನೀಡ್ತಾ ಬರ್ತಾ ಇದ್ದೀವಿ. ಆದರೂ ಕೂಡ ಪ್ರತಿ ವರ್ಷ ಈ ಅನಧಿಕೃತ ಶಾಲೆ ಅನ್ನುವಂಥದ್ದು ನಮ್ಮ ಜಿಲ್ಲೆಯಲ್ಲಿ, ರಾಜ್ಯಾದ್ಯಂತ ಹೇಗಿದೆ ಹಾಗೇನೆ ನಮ್ಮ ಜಿಲ್ಲೆಯಲ್ಲೂ ಕೂಡ ಹಲವಾರು ಅನಧಿಕೃತ ಶಾಲೆಗಳು, ಅದರಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳು, ಪ್ರಾಥಮಿಕ ಶಾಲೆಗಳು, ಮತ್ತು ಕೆಲವು ಪ್ರೌಢಶಾಲೆಗಳನ್ನು ಕೂಡ ಒಳಗೊಂಡಿವೆ. ಈ ಒಂದು 2025-26ನೇ ಶೈಕ್ಷಣಿಕ ಸಾಲಲ್ಲೂ ಕೂಡ ಹಲವಾರು ಅನಧಿಕೃತವಾದಂತಹ ಪೂರ್ವ ಪ್ರಾಥಮಿಕ ಶಾಲೆಗಳು ರಾಮನಗರ ಜಿಲ್ಲಾದ್ಯಂತ ಓಪನ್ ಆಗಿದ್ದು, ಈಗ ದಾಖಲಾತಿಗಳನ್ನು ಕೂಡ ಪ್ರಾರಂಭ ಮಾಡ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ, ಈ ನಿಟ್ಟಿನಲ್ಲಿ ನಾವು ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಅಂದರೆ ನಮ್ಮ ಜಿಲ್ಲೆಯಲ್ಲಿರುವಂತಹ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ರಾಮನಗರಕ್ಕೆ, ಕನಕಪುರ ಮತ್ತು ಚನ್ನಪಟ್ಟಣ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರನ್ನು ನೀಡಿರ್ತೇವೆ. ಇಂತಹ ಒಂದು ಅನಧಿಕೃತವಾಗಿ ನಡೀತಿರುವಂತಹ ಒಂದು ಶಾಲೆಯನ್ನು ತಾವು ಆ ದಾಖಲಾತಿನ ನಿಲ್ಲಿಸಬೇಕು. ನಂತರ ಅಂತಹ ಒಂದು ಶಾಲೆಗಳನ್ನು ತಾವು ಮುಚ್ಚಿಸಬೇಕು. ಅಧಿಕೃತವಾಗಿ ಇಲಾಖೆಯ ನಿಯಮಾನುಸಾರ ಕಾನೂನುಬದ್ಧವಾಗಿ ನಡೀತಿರುವಂತಹ ಒಂದು ಶಾಲೆಗಳಿಗೆ ನೀವು ಪೂರಕವಾದಂತಹ ಒಂದು ವಾತಾವರಣವನ್ನು ನಿರ್ಮಿಸಿಕೊಡಬೇಕು. ಈ ಅನಧಿಕೃತ ಶಾಲೆಗಳಿಂದ ಆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಹಾಗೆ ಪೋಷಕರಿಗೂ ಕೂಡ ಎಲ್ಲೋ ಒಂದು ಕಡೆ ಮೋಸ ಆಗ್ತಾ ಇದೆ ಮತ್ತು ಅನ್ಯಾಯ ಆಗ್ತಾ ಇದೆ. ಸೊ ಈ ಅನಧಿಕೃತ ಶಾಲೆಗಳು ಏನು ಪ್ರಾರಂಭ ಆಗಿದೆ, ಅದರಿಂದ ನಮ್ಮ ಶಿಕ್ಷಣ ಇಲಾಖೆಗೂ ಕೂಡ ಬಹಳಷ್ಟು ತೊಂದರೆ ಆಗ್ತಾ ಇದೆ. ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ವಿದ್ಯಾರ್ಥಿಗಳ ಒಂದು ಮಾಹಿತಿನ ಪಡೆಯೋದಕ್ಕೆ ಸ್ಯಾಟ್ಸ್ ಅನ್ನುವಂತಹ ಒಂದು ವ್ಯವಸ್ಥೆ ಇರ್ತದೆ. ಸ್ಯಾಟ್ಸ್ನಲ್ಲಿ ಅಂಕಿಅಂಶದ ಒಂದು ಕೊರತೆ ಉಂಟಾಗ್ತಾ ಇದೆ. ಹಾಗೇನೆ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂತಹ ಒಂದು ದಾಖಲಾತಿಗಳು ಸಿಗೋದ್ರಲ್ಲಿ ಸಮಸ್ಯೆ ಆಗ್ತಾ ಇದೆ. ಹಾಗೆ ನಮ್ಮ ಕೇಂದ್ರ ಸರ್ಕಾರದ ಯುಡೈಸ್ ಪ್ಲಸ್ ಅನ್ನುವಂತಹ ಒಂದು ವ್ಯವಸ್ಥೆಯಲ್ಲಿ ಮಕ್ಕಳು ಪ್ರತಿಯೊಂದು ಮಗುಗೂ ಕೂಡ ಹೇಗೆ ನಮಗೆ ಒಬ್ಬ ಸಿಟಿಸನ್ಶಿಪ್ಗೆ ಆಧಾರ್ ಕಾರ್ಡಲ್ಲಿ ಆಧಾರ್ ನಂಬರ್ ಬರ್ತದೆ, ಹಾಗೆ ಶಿಕ್ಷಣ ವ್ಯವಸ್ಥೆಯಲ್ಲಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಕರ್ನಾಟಕ ಸರ್ಕಾರದಿಂದ ಸ್ಯಾಟ್ಸ್ ಅನ್ನೋ ಒಂದು ನಂಬರ್ ಬರ್ತದೆ. ಹಾಗೆ ಕೇಂದ್ರ ಸರ್ಕಾರದಿಂದ ಯುಡೈಸ್ ಅನ್ನುವಂತಹ ಒಂದು ಪೆನ್ ನಂಬರ್ ಅನ್ನುವಂಥದ್ದು ಬರ್ತದೆ. ಈ ಅನಧಿಕೃತ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಿರುವಂತಹ ಮಕ್ಕಳುಗಳು ರಾಜ್ಯ ಸರ್ಕಾರದ ಸ್ಯಾಟ್ಸ್ಗೂ ಕೂಡ ಸಿಗೋದಿಲ್ಲ. ಹಾಗೆ ಕೇಂದ್ರ ಸರ್ಕಾರದ ಯುಡೈಸ್ ಪ್ಲಸ್ ಪ್ಯಾನ್ ನಂಬರ್ಗೂ ಕೂಡ ಸಿಗುವುದಿಲ್ಲ. ಸೊ ಇವರು ಸಂಪೂರ್ಣವಾಗಿ ನಮ್ಮ ಮಕ್ಕಳ ಮತ್ತು ವಿದ್ಯಾರ್ಥಿಗಳ ಅಂಕಿ ಅಂಶದಿಂದಲೇ ಕೂಡ ಹೊರ ಉಳಿತಿದ್ದಾರೆ. ಹಾಗಾಗಿ ಇಂತಹ ಒಂದು ಘೋರ ಅನ್ಯಾಯ ನಡೆಯುವುದಕ್ಕೆ ಎಲ್ಲೋ ಒಂದು ಕಡೆ ಇಲಾಖೆ ಇನ್ನೂ ಜಾಗೃತಗೊಳಿಸಬೇಕು ಅನ್ನುವಂತಹ ಒಂದು ವಿಚಾರವನ್ನು ಕೂಡ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಇದು ಹಲವಾರು ವರ್ಷದ ಪ್ರಯತ್ನ ಆದರೂ ಕೂಡ ಇದರಲ್ಲಿ ಸಫಲತೆ ಕಾಣದೇ ಇರುವಂಥದ್ದು ಒಂದು ದುರದೃಷ್ಟಕರವಾಗಿದೆ. ಈ ಒಂದು ನಿಟ್ಟಿನಲ್ಲಿ ಇದನ್ನು ಸಾರ್ವಜನಿಕವಾಗಿ ಇದಕ್ಕೆ ಗಮನ ಹರಿಸಬೇಕು. ಇಲಾಖೆಗೂ ಕೂಡ ಒಂದು ವಿಶೇಷವಾದಂತಹ ಒಂದು ಒತ್ತಡ ಬೀಳಬೇಕು. ಇಡೀ ಇಲಾಖೆ ಮತ್ತೆ ಸರ್ಕಾರ ಇದ್ರ ಕಡೆ ಗಮನ ಹರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ದಿನ ಒಂದು ಪತ್ರಿಕಾ ಪ್ರಕಟಣೆಯನ್ನ ಕರೆದು ತಮಗೆ ನಮ್ಮ ಮುಖಾಂತರ ಈ ವಿಚಾರವನ್ನು ತಿಳಿಸುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವು ಕೂಡ ನಿಮ್ಮೆಲ್ಲರ ಒಂದು ಸಹಕಾರವನ್ನ ನೀಡ್ತಾ ಇಂತಹ ಒಂದು ಅನಧಿಕೃತ ಶಾಲೆಗಳಿಗೆ ಒಂದು ಬಿಗಿಯಾದಂತಹ ಒಂದು ಒತ್ತಡವನ್ನ ಅಧಿಕಾರಿಗಳಲ್ಲಿ ತಂದು ವಿದ್ಯಾರ್ಥಿಗಳಿಗೆ ಮತ್ತೆ ಪೋಷಕರುಗಳಿಗೆ, ಅಧಿಕೃತ ಶಾಲೆಗಳಿಗೆ ಒಂದು ನ್ಯಾಯ ಒದಗಿಸಿಕೊಡುವಂತಹ ಒಂದು ಪ್ರಯತ್ನ ನಡೀಬೇಕು ಅನ್ನುವಂತಹ ಒಂದು ಮನವಿಯನ್ನ ನಾನು ಮಾಡ್ತೇನೆ.
ಮಕ್ಕಳುಗಳ ಹಿತದೃಷ್ಟಿಯಲ್ಲಿ ಮಕ್ಕಳುಗಳು ಅನಧಿಕೃತ ಶಾಲೆಗೆ ದಾಖಲಾದ್ರೆ ಆ ಮಕ್ಕಳುಗಳದ್ದು ಮಾಹಿತಿನೇ ಇರಲ್ಲ. ಅನಧಿಕೃತ ಶಾಲೆಗೆ ಮಕ್ಕಳುಗಳು ದಾಖಲೆ ಆದ್ರೆ, ಈಗ ಮೊದಲನೇ ತರಗತಿ, ಎರಡನೇ ತರಗತಿ ಓದಿರ್ತಾರೆ ಅನ್ಕೊಳ್ಳಿ, first standard, second standard, third standard ಇರೋದು ಯಾವುದೋ ಒಂದು ಸ್ಕೂಲಿಗೆ ಬರ್ತಾರೆ. ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡು ಮಕ್ಕಳದ್ದು ಯಾವ ಮಾಹಿತಿನೂ ಇರಲ್ಲ. ಅವ್ರಿಗೆ ಸ್ಟಡಿ ಸರ್ಟಿಫಿಕೇಟ್ ಸಿಗೋದಿಲ್ಲ, ಅವ್ರಿಗೆ TC ಸಿಗೋದಿಲ್ಲ, ಮುಂದಕ್ಕೆ ಸ್ಯಾಟ್ಸ್ ನಂಬರ್ ಇರೋದಿಲ್ಲ, ಯುಡೈಸ್ ನಂಬರ್ ಇರೋದಿಲ್ಲ, ಎಸ್
ಆ ಮಕ್ಕಳು ನಾಳೆ ದಿನ ಅಲ್ಲಿ 1, 2, 3 ತರಗತಿ ನಡೆಸ್ತಿರ್ತಾರೆ. ಅವರು ಅಲ್ಲಿ ಆದಮೇಲೆ ಇಲ್ಲಿ ಶಾಲೆ ನಡೆಸಲ್ಲ, ಬೇರೆ ಶಾಲೆಗೆ ಹೋಗಿ ಅಂತಾರೆ. ಅವಾಗ ನಮ್ಮ ಹತ್ರ ಬರ್ತಾರೆ ಮಕ್ಕಳು. ಅವಾಗ ಬಂದಾಗ ನಾವು ಮಕ್ಕಳನ್ನ ಎನ್ರೋಲ್ ಮಾಡ್ಕೊಳಕ್ ಆಗಲ್ಲ. ಏನಕ್ಕಾಗಲ್ಲ ಅಂದರೆ ಅವ್ರದ್ದು ಯಾವುದೇ ಒಂದು ಸ್ಯಾಟ್ಸ್ ನಂಬರ್ ಇರಲ್ಲ, ಪೆನ್ ನಂಬರ್ ಇರಲ್ಲ, ಯುಡೈಸ್ ನಂಬರ್ ಏನೂ ಇರಲ್ಲ. ಆ ಮಕ್ಕಳನ್ನ ನಾವು ಆ 3 ವರ್ಷ ಅವರು ಶಾಲೆ ಬಿಟ್ಟು ಹೊರ ಇದ್ರು, ಅವ್ರು ಓದೇ ಇಲ್ಲ, ಶಾಲೆಗೆ ಅವರು ಬಂದೇ ಇಲ್ಲ ಅಂತ ನಾವು ಎನ್ರೋಲ್ ಮಾಡಬೇಕಾಗುತ್ತೆ. ಅವಾಗ ಆ 3 ವರ್ಷ ಮಗು ಓದಿದ್ರು ಸಹ ಅದು ಏನು ಓದಿಲ್ಲ ಅಂತ ಪರಿಗಣನೆ ಬರುತ್ತೆ.
ಮಕ್ಕಳ ಭವಿಷ್ಯ ಹಾಳಾಗುತ್ತೆ ಸರ್. 3 ವರ್ಷ ಮಕ್ಕಳಿಗೆ.
ಶಿಕ್ಷಣ ಇಲಾಖೆ ಪ್ರತಿ ವರ್ಷ ಅನಧಿಕೃತ ಶಾಲೆಗಳ ಪಟ್ಟಿ ಬಿಡುಗಡೆ
ಶಿಕ್ಷಣ ಇಲಾಖೆ ಯಾವ ತರ ಒಂದು ಭವಿಷ್ಯ ರೂಪಿಸ್ತಾರೆ?
ಇಲಾಖೆ ಅಂಥ ಶಾಲೆಗಳ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆಂದರೆ ಇದರಲ್ಲಿ ಪೋಷಕರದ್ದು ತಪ್ಪಿದೆ, ಶಿಕ್ಷಣ ಇಲಾಖೆದು ತಪ್ಪಿದೆ. ಜೊತೆಗೆ ಈ ಅನಧಿಕೃತ ಶಾಲೆಗಳಲ್ಲಿ ಏನಾರ ವ್ಯತ್ಯಾಸವಾದರೆ ಇಡೀ ಖಾಸಗಿ ಶಿಕ್ಷಣ ಇಲಾಖೆನೇ, ಶಿಕ್ಷಣ ಸಂಸ್ಥೆಗಳೇ ಹೊಣೆ ಎಂಬುದಾಗಿ ಬಿಂಬಿಸ್ತವೆ.
ಈಗ ನೀವು ಇಲ್ಲೊಂದು ಪದ ಬಳಸಿದ್ದೀರಾ, ಅನಧಿಕೃತ ಶಾಲೆಗಳಿಗೆ ಇಲಾಖೆ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಪ್ರೋತ್ಸಾಹವೇ ಕಾರಣ ಅಂತ. ಇಲಾಖೆ ಹೆಂಗ್ ಪ್ರೋತ್ಸಾಹ ಮಾಡುತ್ತೆ?
ಇವಾಗ ನೀವು ಹೇಳಿದ್ರಿ, ಪ್ರತಿ ವರ್ಷನೂ ಕೂಡ ಅನಧಿಕೃತವಾದಂತಹ ಶಾಲೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾ ಇದೆ ಇಲಾಖೆ ಅಂತ ಹೇಳಿ. ಅಲ್ಲ, ಅವ್ರು ಹೇಳಿ. ಸೊ ಹಾಗಾಗಿ ಪ್ರತಿ ವರ್ಷ ಅವರು ಇಲಾಖೆಯಲ್ಲಿ ಅನಧಿಕೃತ ಶಾಲೆಗಳನ್ನ ಬಿಡುಗಡೆ ಮಾಡ್ತಾ ಇದೆ. ಪ್ರತಿ ವರ್ಷನೂ ಕೂಡ ಬಿಡುಗಡೆ ಮಾಡುವಂತಹ ಅನಿವಾರ್ಯತೆ ಇಲಾಖೆಗೆ ಏನಿದೆ? ಪ್ರತಿ ವರ್ಷ ಎಲ್ಲಿಂದ ಬರ್ತದೆ? ಕಳೆದ ವರ್ಷ ಏನ್ ಬಿಡುಗಡೆ ಮಾಡಿದ್ದಾರೆ, ಮತ್ತೆ ಮತ್ತೆ ಅದೇ ಹೆಸರುಗಳನ್ನ ಪ್ರತಿ ವರ್ಷ ಬಿಡುಗಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾದ್ರೆ ಒಂದು ಸಲ ಅವರು ಬಿಡುಗಡೆ ಮಾಡಿದಂಥದ್ದನ್ನ ಆದ್ರೆ ಕಾನೂನಾತ್ಮಕವಾಗಿ ಇಲಾಖೆ ನಿಯಮಾನುಸಾರ ಅದನ್ನ ತಡೆ ಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ. ಪ್ರತಿ ವರ್ಷ ಬರೀ ಅನಧಿಕೃತ ಶಾಲೆಗಳ ಪಟ್ಟಿ ಬಿಡುಗಡೆ ಮಾಡೋದ್ರಲ್ಲೇ ಕಾಲ ಕಳೀತಿದ್ದಾರೆ. ಬಿಡುಗಡೆ ಮಾಡಿದ ನಂತರ ಏನಾಗ್ತಾ ಇದೆ?